ಕೊಟ್ಟಿದ್ದಾರೆ ಸಂಸದರನ್ನ?
ಏನಿಲ್ಲ.
ಯಾಕೆ ಕೊಟ್ಟಿಲ್ಲ? ತಮಿಳ್ನಾಡು ಗಂಡಸ್ರಿಲ್ವಾ? ಹಾ?
ನಮಗೆ ಅಷ್ಟು ಪೊಲಿಟಿಕಲ್ ತಿಳಿದಪ್ಪ.
ಯಾಕೆ ತಿಳಿಯೋದು?
ನಿಂಗೆ ಕಡೆ ಪೊಡಿ ಪೊಲಿಟಿಕಲ್ ನಾವೆಲ್ಲ.
ಯಾಕೆ ತಿಳಿಯೋದು?
ಇಲ್ಲ, ನೀವು ಕರ್ನಾಟಕದಲ್ಲಿ 22 ಕೊಟ್ಟಿದ್ರಿ ಲಾಸ್ಟ್ ಟೈಮ್, 17 ತನಕ ಕೊಟ್ಟಿದ್ದೀರಾ ನೀವು.
25 ಕೊಟ್ಟಿದ್ನು ಹೋದ್ ಸಾರಿ, 25 ಬಿಜೆಪಿಗ.
ಬಿಜೆಪಿ 25 MP.
ಎಂಪಿನ. ಈಗ ಬಿಟ್ಟಿ ಭಾಗದಲ್ಲಿ 17 ಕೊಟ್ಟಿವಿ. ನೀವ್ ಏನಿಲ್ಲದೆ ಒಂದ್ ಕೊಟ್ಟಿಲ್ಲ, ತಪ್ಪು ತಾನೆ ನಿಮ್ದು?
ಕರೆಕ್ಟ್.
ಹಾ? ಎಂತ ಪರ್ಸನ್ ಗೊತ್ತಾ ಅಣ್ಣಾಮಲೈ? ಇಂದು ನಮ್ಮ ಜಿಲ್ಲೆಗ DC ಆಗಿದ್ದವರು, APCP ಆಗಿದ್ದವರು, ಮೈಸೂರು ಡಿಸ್ಟ್ರಿಕ್ಟ್ ನ ಅಡ ವರ್ಷಕ್ಕೆ ಒಯ್ದವರು. ಅಂತವ್ರ್ಗ ಕೊಯಮತ್ತೂರ್ಲಿ ನೀವು ಒಂದು ಸೀಟು ಕೊಡ್ನಿಲ್ಲ ತಮಿಳ್ನಾಡು ಜನ, ಸರಿನಾ?
ನಾವು ಅವ್ರಿಗೋಸ್ಕರ ತಪ್ಪ ಕಷ್ಟಪಟ್ಟು ಓಟ್ ಹಾಕ್ಲ, ನಾ ಏನ್ ಮಾಡ್ಲಿಪ್ಪ?
ನೀವೇನ್ ಮಾಡು, ಜನ ಮಾಡ್ಬೇಕು ಸ್ವಾಮಿ. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ಎಲ್ಲ ವಾನರ್ ಸೇನೆ ಕರ್ಕೋಗಿ ಲಂಕೆಲಿ ರಾವಣನ್ ಗೆದ್ಕೊ ಬಂದು. ಅದೇ ನಮ್ಮ ಹಿಂದೂಗಳು ಕರ್ಕೋಗಿದ್ರ ಎಲ್ಲ ರಾವಣನ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ಸೇರ್ಬಿಡ್ತಿದ್ರು ನಮ್ಮ ಹಿಂದೂಗಳು. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ವಾನರ ಸೇನೆ ಕರ್ಕೋತು. ಅದಕ್ಕೆ ರಾಮ ಯುದ್ಧ ಗೆದ್ಕೊ ಬಂದು. ನಮ್ಮ ಹಿಂದೂಗಳು ಕರ್ಕೊ ಹೋಗಿದ್ರ ಅವತ್ತು ರಾಮ ಯುದ್ಧ ಗೆಲ್ಲಕ್ ಆಯ್ತಿರ್ಲಿಲ್ಲ. ಎಲ್ಲ ರಾವಣ ರಾಜ್ಯಕ್ಕೆ ಸೇರ್ಕೊಳ್ಳೋರು, ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ, ಅಂತ ಜನ ನಮ್ಮ ಹಿಂದೂ ಜನ ಇಲ್ಲಿರೋದು.
ಎಲ್ಲ ಫ್ರೀಗೆ ಅಡಾಪ್ಟ್ ಆಗ್ತಾ ಇದ್ರು.
ಒಬ್ಬ ಪರ್ಸನ್ ಬೇಕಲ್ಲ, ವಿದ್ಯಾವಂತರು ಬೇಕಾಗಿಲ್ಲ. ಅವ್ರಿಗೆ ಬಿಟ್ಟಿ ಭಾಗ್ಯ ಬೇಕು, ಸುಳ್ಳಿನ ಭಾಗ್ಯ ಬೇಕು, ಸುಳ್ಳಿನ ಭರವಸೆ ಬೇಕು, ಜಾತಿ ಬೇಕು. ಜಾತಿ ಜಾತಿ ಏನ್ ಸ್ವಾಮಿ? ಒಂದ್ಗುಟ್ಟು ಅಣ್ಣ ತಮ್ಮರನ್ನೇ ನಂಬಲ್ಲ, ಜಾತಿಗೆ ಯಾಕೆ ಓಟ್ ಕೊಡ್ಬೇಕು? ಕರೆಕ್ಟ್ ತಾನೆ? ಒಂದ್ ಗುಟ್ಟಿರೋರ್ಗೆ ನನಗ್ ಮನೆ ಬರ್ಲಿ, ನನ್ ಗದ್ದ ಬರ್ಲಿ ಅಂತ ಹೊಡೆದಾಡ್ಕೊ ಕೋರ್ಟ್ಗೆ ಹೋಯ್ತಾರೆ. ಜಾತಿಗೆ ಓಟಾಗಿ ಏನ್ ಪ್ರಯೋಜನ?
ಅಣ್ಣಾಮಲೈ ಬಂದಿರ್ಬೇಕು.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ಸ್ವಾಮಿ ಕೇರಳ ತರ.
ಹಾ.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ನಿಮ್ ತಮಿಳ್ನಾಡ್ಲಿ. ಅಮ್ಮ ಪಕ್ಷ ಒಂದಿಲ್ಲ. ಅಂತ ಸ್ಟಾಲಿನ್ ಮಗ ನಮ್ಮ ಹಿಂದೂ ತತ್ವನ ಬೆಳೆದವ್ರ್ಗ ನೀವು 40 ಸೀಟ್ ಕೊಟ್ಟಿದಾರಲ್ಲ, ಎಂತ ಮೂರ್ಖ ಮುಟ್ಟಾಡ್ರಿದಾರ ಅಲ್ಲಿ ಹಿಂದೂಗಳು.
Super.
Super super.
39 seat ಕೊಟ್ರ ಅಂದ್ರೆ ನಮ್ಮ ಹಿಂದೂಗಳು ಬೋದು ಎಂತ ಜನ.
ಏನಪ್ಪ, ನಾವೇ ತುಂಬಾ ಕಷ್ಟವಾದ ನೀವು ಏನ್ ಜಯಿಸುತ್ತೆ ಅಂತೆಲ್ಲ ಅವ್ರು.
ಕಷ್ಟ ಎಲ್ಲ ಸಹ ಜನ ಕಲಿಬೇಕು.
ಅಯ್ಯೋ.
ಕಲ್ತಿಲ್ಲ ಅಂದ್ರೆ ಏನು? ಈಗ ಕಲಿದಲ್ವ, ಇನ್ಯಾವಾಗ್ಲೇ ಸ್ವಾಮಿ ನಾವು ಕಲಿಯೋದು?
ನಿಜ.
ಹಾ?
ನಿಜ ನಿಜ ರಂಗ.
ಅದ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ನ? ಹಾ?
ಸನಾತನ ಧರ್ಮನೇ ಇಲ್ಲ.
ಇಲ್ಲ ಅಂತ ಕೊಟ್ರ. ಸನಾತನ ಧರ್ಮ ಇಲ್ದೆ ಇವ್ ಹುಟ್ಟಿದಾನ? ಸನಾತನ ಧರ್ಮದಿಂದ ಹುಟ್ಟಿರೋದು.
ಅಣ್ಣಾಮಲೈ ಬಂದಿರ್ಬೇಕು.
ನಮ್ಮನೆ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟಲ್ಲಿ.